ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸೋಲು ಸೋಲು ಸೋಲು, ಬರೀ ಸೋಲದೇ ಆಗಿದೆ ಜೀವನ. ಏನೋ ಒಂದು ಮಾಡ್ತೀರ, ತಂದೆ ಹತ್ರನೋ ತಾಯಿ ಹತ್ರನೋ ಅಥವಾ ಇರೋ ಚಿನ್ನನ ಎಲ್ಲೋ ಒಂದು ಅಡ ಇಡ್ತೀರ, ಏನೋ ಒಂದು ಬಿಸ್ನೆಸ್ ಶುರು ಮಾಡ್ತೀರ, ಸೋಲು, ಫೇಲ್ಯೂರ್. ಮಾಡಿದ್ದೆಲ್ಲ ಉಪಯೋಗ ಇಲ್ಲ, ಹಾಕಿದ್ದು ಬಂಡವಾಳ ವಾಪಸ್ ಬರೋದಿಲ್ಲ. ನೆಕ್ಸ್ಟ್ ಟೈಮ್ ಏನಾರು ಕೇಳೋಕೆ ಹೋದರೆ ಹಾಳು ಮಾಡ್ದ ಅಂಥೇಳಿ ನಿಮಗೆ ಪಟ್ಟ ಕಟ್ಬಿಡ್ತಾರೆ. ಯಾಕಂದರೆ ನೀವು ಅದೇ ಮಾಡಿರ್ತೀರ, ಅಲ್ಲಿ ಆಗಿರೋದು ಹಾಗೆ ಅದೇ ಆಗಿರುತ್ತೆ. ಇಂತಹ ಸೋಲುಗಳು. ಅಥವಾ ನಿಮ್ಮಲ್ಲಿ ಏನೋ ಒಂದು ಉತ್ತೇಜನ ಇರುತ್ತೆ, ಪ್ರತಿಭೆ ಇರುತ್ತೆ, ಎಲ್ಲೋ ಒಂದು ಮಟ್ಟಿಗೆ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಭಾಳ ಚಂದನಾಗಿ ಓದಿರ್ತೀರ, ಇಂಜಿನಿಯರೋ ಮತ್ತೊಂದು MBAನೋ ಏನೋ ಮಾಡಿರ್ತೀರ, ಆ ಓದಿರೋ ತಕ್ಕನ ಹಾಗೆ ಕೆಲಸ ತೆಗೆದುಕೊಳ್ಳುವಲ್ಲಿ ತಾವು ಫೇಲ್ಯೂರ್ ಆಗ್ತಾ ಇರ್ತೀರ. ವರ್ಷ ಒಂಬತ್ತು ಕಾಲ ಕಷ್ಟಪಟ್ಟು ಈ ಸರ್ಕಾರಿ ನೌಕರಿ ಪಡಿಬೇಕಂತ ಹೇಳಿ ಆ ಕೋರ್ಸು ಈ ಕೋರ್ಸು ಎಲ್ಲ ಮಾಡಿ ಊರು ಬಿಟ್ಟು ಮನೆ ಬಿಟ್ಟು ಹಾಸ್ಟೆಲ್ ಅಂಥ ಒಂದು ಸ್ಥಿತಿಗಳಲ್ಲಿ ಇದ್ದು ಕಲಿತೀರ, ಆ ಜಾಬ್ಗೆ ಅಟೆಂಡ್ ಮಾಡ್ತೀರ. ಸ್ವಾಮಿ ಮೊನ್ನೆ ಒಂದು ಜಾಬ್ ಬರೆದಿದ್ದೆ, ಪೇಪರ್ ಬರೆದಿದ್ದೆ, 2 ಮಾರ್ಕ್ಸಲ್ಲಿ ಹೋಯಿತು. ಎರಡಲ್ಲ, ಅದು 0.1 ಮಾರ್ಕ್ಸಲ್ಲಿ ಹೋದರೂ ಸೋಲು ಸೋಲೆ, ಅದು ವಾಪಸ್ ಬರೋದಿಲ್ಲವಲ್ಲ. ಇಂಥ ಒಂದು ಸ್ಥಿತಿ. ಯಾಕಂದರೆ ಪರಿಪೂರ್ಣವಾದಂಥ ಶ್ರಮ ಇದ್ದೂ ಕೂಡ ಆ ಶ್ರಮದಲ್ಲಿ ಒಂದು ಫಲಿತಾಂಶ ಕಾಣದೇ ಇದ್ದಾಗಲೇ ಆ ವ್ಯಕ್ತಿಯ ಮನಸ್ಥಿತಿಗೆ ನೋವು ಉಂಟಾಗೋದು. ಶ್ರಮ ಇಲ್ಲದೆ ಏನೋ ಬೇಕಾಬಿಟ್ಟು ಏನೋ ಮಾಡ್ದ ಹೋದ ಅಂತಂದರೆ ಆ ಸೋಲು ಅದು ನಿಜವಾದ ಸೋಲೆ, ಅದು ಸೋಲು ಆಗಲೇಬೇಕನ್ನೋದು ನಿಶ್ಚಿತವಾಗಿರುತ್ತೆ ಕೂಡ. ಮತ್ತು ಅವನು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿರ್ತಾನೆ. ಇದು ಹೀಗಾಗುತ್ತೆ ಅನ್ನೋದು ಗೊತ್ತಿರುತ್ತೆ, ನಾನು ಚೆನ್ನಾಗಿ ಬರ್ದಿಲ್ಲ, ಚೆನ್ನಾಗಿಲ್ಲ, ಅದು ಸಹಜವಾದಂಥ ಸ್ಥಿತಿ. ಎಲ್ಲ ಸರಿಯಾಗಿದ್ದು, ಎಲ್ಲ ಪ್ರಯತ್ನ ಇದ್ದು, ರಾತ್ರೋರಾತ್ರಿ ಎಲ್ಲ ಓದಿ ಬರೆದು ಏನೋ ಒಂದು ಸರ್ಕಾರಿ ಕೆಲಸ ತೊಗೋಬೇಕು, ಅಥವಾ ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿ ಆ ಇಂಜಿನಿಯರ್ ಯಾವುದೋ ಒಂದು ಕಂಪ್ನಿ ಕೆಲಸಕ್ಕೆ ನಾವು ಹೋಗಬೇಕು, ಸೇರಿಕೊಳ್ಬೇಕು, ದುಡಿಬೇಕು. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದನ್ನು ಪಡೆಯುವಲ್ಲಿ ವಿಫಲ ಆಗ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ನಿಜವಾಗಿ ಅದು ಸೋಲಾಗಿ ಪರಿಣಮಿಸುತ್ತೆ. ಇದು ಒಂದು ಹಂತಕ್ಕಾಯಿತು. ಮತ್ತೊಂದು ಹಂತದಲ್ಲಿ ವ್ಯಾವಹಾರಿಕವಾಗಿ ಏನೋ ಮಾಡಲಿಕ್ಕೆ ಹೋಗ್ತೀರಾ, ಎಲ್ಲೋ ದುಡ್ಡು ಹಾಕ್ತೀರಾ, ಅಲ್ಲೂ ಕೂಡ ನಷ್ಟ ಆಗ್ತಕ್ಕಂಥ ಪರಿಸ್ಥಿತಿ. ಅಥವಾ ವ್ಯಾಪಾರ ಚೆನ್ನಾಗಿದ್ದು ಮಧ್ಯಂತರದಲ್ಲಿ ನಿಮ್ಮ ಪಾರ್ಟ್ನರ್ ನಿಮಗೆ ಮೋಸ ಮಾಡಿ ಓಡೋಗ್ತಕ್ಕಂಥ ಸ್ಥಿತಿ, ಇದು ಕೂಡ. ಬದುಕಿನಲ್ಲಿ ಸೋಲುಗಳು. ಮದುವೆ ಮಾಡ್ಕೊಂಡು ಚೆನ್ನಾಗಿರ್ತೀರ, ದಾಂಪತ್ಯ ಸರಿ ಮಾಡದೆ ಸೋಲನ್ನು ಅನುಭವಿಸೋದು, ಅಂದರೆ ಇರುವಂಥ ಸ್ಥಿತಿನ ಒಂದು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಲ್ಲ. ತಂದೆ ತಾಯಿ ಆಸ್ತಿ ಮಾಡಿರ್ತಾರೆ, ಯಾವುದೋ ಒಂದು ವಿಚಾರಕ್ಕೆ ಕೈ ಹಾಕ್ಬಿಟ್ಟು ಎಲ್ಲ ಕಳ್ಕೊಳ್ಳುವಂಥ ಒಂದು ಸೋಲು.
ಅದೇ ರೀತಿಯಲ್ಲಿ ಜಾಗ ಜಮೀನಿನಲ್ಲಿ ಕೂಡ, ವ್ಯಾಜ್ಯಗಳಲ್ಲಿ ಕೂಡ ಸೋಲುಗಳನ್ನು ಅನುಭವಿಸ್ತಕ್ಕಂಥದ್ದು. ಹೀಗೆ ಜೀವನದ ಅತಂತ್ರ ಪರಿಸ್ಥಿತಿಯಲ್ಲಿ ಮನುಷ್ಯನನ್ನು ಕೆಟ್ಟದಾಗಿ ಅಥವಾ ಆ ಮನುಷ್ಯನ ಒಂದು ಸ್ಥಿತಿಯನ್ನು ಕಳಪೆಯಾಗಿ ಪ್ರಸ್ತುತಪಡಿಸ್ತಕ್ಕಂಥದ್ದೇ ಸೋಲು. ಸೋಲೇ ಗೆಲುವಿನ ಮೆಟ್ಟಿಲು. ಸೋತು ಗೆದ್ದವನೇ ಬುದ್ಧಿವಂತ. ಹಾಗೆ ಸೋಲು ಬದುಕಿನಲ್ಲಿ ಪಾಠವನ್ನು ಕಲಿಸುತ್ತೆ. ಇದೆಲ್ಲ ಬಹಳಷ್ಟು ಕಡೆ ನೋಡ್ತಾ ಇರ್ತೀರ, ಓದ್ತಾ ಇರ್ತೀರ, ಕೇಳ್ತಾ ಇರ್ತೀರ. ಪದೇ ಪದೇ ವಿಪರೀತ ಸೋಲುಗಳೇ ಜೀವನದಲ್ಲಿ ಆವರಿಸ್ಕೊಂಡಾಗ ಯಾರು ಹೇಳಿದ್ದೇನು ಕೇಳಲಿಕ್ಕಾಗತ್ತೆ ಹೇಳಿ? ಹೊಟ್ಟೆ ಹಸ್ದವನಿಗೆ ಊಟ ಹೀಗಿದೆ ಹಾಗಿದೆ ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಊಟ ಮಾಡಿಸ್ಲಿಕ್ಕಾಗಲ್ಲ. ಆ ಒಂದು ಹೊಟ್ಟೆಗೆ ಊಟ ಹಾಕಿದ್ರೆ ಮಾತ್ರ ಅವನಿಗೆ ಮತ್ತೆ ಶಕ್ತಿ ಅನ್ನೋದು ಬರೋದು. ಇಂಥ ಒಂದು ಯೋಚನೆ ಅನ್ನೋದನ್ನ ನಾವು ಮಾಡಬೇಕಾಗಿದೆ. ಎಲ್ಲ ಓದಿದ್ದನ್ನು ಕೇಳಿದ್ದನ್ನೇ ಅದೇ ಹೌದು, ನಾನು ಸೋತಿದ್ದೀನಿ, ನಾಳೆ ಗೆಲ್ತೀನಿ, ಸರಿ, ನಿಮ್ಮ ಮನಸ್ಥಿತಿಯಲ್ಲಿ ಇದೆಯಲ್ಲ, ಮುಂದೆ ಹೋಗಿ ಗೆದ್ದಿ ತೋರಿಸಿ. ಬರೀ ಸೋಲುಗಳೇ ಹತಾಶದಾಯಕವಾಗಿ ಜೀವನದಲ್ಲಿ ಕಂಡಾಗ ಅದರಿಂದ ಹೊರಗಡೆ ಬಂದು ಜೀವನನ ಕಟ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ತಾವು ಕೂಡ ಮುಂದೆ ಬರಬೇಕು. ಈ ಕೆಲವೊಮ್ಮೆ ನಮ್ಮ ದಾರಿದ್ರ್ಯಕ್ಕೋ ಅಥವಾ ಗ್ರಹಚಾರಕ್ಕೋ ದೃಷ್ಟಿಗೋ ದೌರ್ಭಾಗ್ಯಕ್ಕೋ ಈ ಸೋಲುಗಳನ್ನೋದು ಕಟ್ಟಿಟ್ಟ ಬುತ್ತಿ ಹಿಂದೆಯೇ ಅಂಟ್ಕೊಂಡಿರ್ತವೆ. ಏನು ಮಾಡಿದ್ರೂ ಸೋಲಾಗುತ್ತೆ. ಪದೇ ಪದೇ ಕೆಲಸ ಕಾರ್ಯದಲ್ಲಿ ನಷ್ಟ, ಕೆಲಸದಲ್ಲಿ ವಿಫಲ, ಹಾಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಇಲ್ಲ, ಅಭ್ಯುದಯ ಇಲ್ಲ, ಶ್ರೇಯಸ್ಸಿಲ್ಲ. ಇಂತಹ ಒಂದು ಸ್ಥಿತಿಗಳನ್ನು ಸರಿಪಡಿಸಲಿಕ್ಕೆ ಬಹಳ ಚಿಕ್ಕದಾಗಿರ್ತಕ್ಕಂಥದ್ದು, ಸರಳವಾಗಿರ್ತಕ್ಕಂಥ ಪರಿಹಾರ ಹೇಳ್ತೇನೆ ನೋಡಿ. ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಮುಷ್ಟಿ ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಅಂದರೆ ನಿಮ್ಮ ಒಂದು ಕೈಯಾರೆಯಾಗಿ ಬಲಗೈಯಿಂದ ಒಂದು ಮುಷ್ಟಿ ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಇದನ್ನು ಹಳದಿ ವಸ್ತ್ರದಲ್ಲಿ ಕಟ್ಟಿಬಿಡಿ. ನೀವು ಮಲಗುವಂತಹ ಕೋಣೆಯಲ್ಲಿ ದಿಂಬಿನ ಕೆಳಗಡೆ ಇಟ್ಟು ರಾತ್ರಿ ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದ ನಂತರ ಸ್ವಲ್ಪ ಕಟ್ಟಿಗೆಯನ್ನು ಸೇರಿಸಿ ಈ ಶುದ್ಧ ತುಪ್ಪವನ್ನು ಆ ಬಿಳಿ ಸಾಸಿವೆಗೆ ಹಾಕಿ, ಅಂದರೆ ಏನು ಕಟ್ಟಿರ್ತೀರಲ್ಲ ಅದ್ರ ಮೇಲೆ ಹಾಕಿ ಸ್ವಲ್ಪ ಕಟ್ಟಿಗೆಯನ್ನು ಸೇರಿಸ್ಬಿಟ್ಟು ಅದನ್ನು ಸುಟ್ಟು ಹಾಕ್ಬಿಡಿ. ನಿಮ್ಮ ದಾರಿದ್ರ್ಯ ವಿಮೋಚನೆ ಆಗುತ್ತೆ, ನಿಮಗೆ ಅಂಟ್ಕೊಂಡಿರ್ತಕ್ಕಂಥ ಪೀಡೆಗಳು ಹೋಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಏನಿದು ಸ್ವರೂಪ ಏನಿದೆ ಅಂದರೆ ಈ ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ಸ್ಥಿತಿಗಳನ್ನು ಇದು ತೆಗೆದುಹಾಕಿ ನಿಮ್ಮಲ್ಲಿ ಒಂದು ಚೇತನ, ಲವಲವಿಕೆ, ತೇಜಸ್ಸು, ಆಕರ್ಷಣೆ, ಹಾಗೆ ಗೆಲುವನ್ನು ಕೊಡ್ತಕ್ಕಂಥ ಭಾಗ್ಯವನ್ನು ಇದು ಒದಗಿಸುತ್ತೆ. ಹಾಗಾಗಿ ಖಂಡಿತ ಈ ಪ್ರಯತ್ನವನ್ನು ತಾವು ಮಾಡ್ಬೋದಾಗಿದೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ಒಂದು ಬಿಳಿ ಸಾಸಿವೆ ಬಿಳಿ ಬಟ್ಟೆಯಲ್ಲಿ ಕಟ್ಟಿಡ್ತಕ್ಕಂಥದ್ದು, ಮಲಗುವಾಗ ದಿಂಬಿನ ಕೆಳಗಡೆ ಇಟ್ಟು ಬೆಳಗ್ಗೆ ಎದ್ದು ಶುದ್ಧ ತುಪ್ಪವನ್ನು ಸೇರಿಸಿ ಸ್ವಲ್ಪ ಕಟ್ಟಿಗೆಯನ್ನು ಸೇರಿಸಿ ಸುಟ್ಟಾಕಿ ಎಲ್ಲ ಸರಿ ಹೋಗುತ್ತೆ.
ಕೊನೆಯದಾಗಿ ಉಳಿದಿರುತ್ತಲ್ಲ ಅದರ ಅವಶೇಷ ಸ್ವಲ್ಪ ಕಪ್ಪು ಅನ್ನೋದಿರುತ್ತಲ್ಲ, ಅದನ್ನು ಹಣೆಗೆ ಹಚ್ಕೊಳ್ಳಿ. ಮುಂದಿಂದೆಲ್ಲ ನಿಮಗೆ ಅರ್ಥ ಆಗುತ್ತೆ. ನೀವು ಕೂಡ ಸೋತು ಹತಾಶವಾಗಿ ಅಥವಾ ಸೋತು ಸುಣ್ಣ ಆಗಿದ್ದರೆ ನಿಮ್ಮ ಬದುಕಿನ ಜೀವನದಲ್ಲಿ ಕಷ್ಟಗಳು ಕಳೆಯುತ್ತೆ. ಅಂದರೆ ನಿಮ್ಮ ಕೆಲಸ ಕಾರ್ಯದಲ್ಲಿ ನಿಶ್ಚಿಂತವಾಗಿ ನೀವು ಮುಂದೆ ಹೋಗ್ತೀರಾ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಧೈರ್ಯವಾಗಿ ನೀವು ಈ ಕೆಲಸವನ್ನು ಮಾಡ್ಬೋದು. ಮಾಡಿ, ಇದರಿಂದ ಶುಭ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಮಂದಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.